ನಮಸ್ಕಾರ ರೀ. ನಮ್ಮ ಹೆಸರು ಉಮೇಶ್ ಚಂದ್ರಶೇಖರ್ ದೇಸಾಯಿ ಅಂತ ರೀ. ನಮ್ಮ ಊರು ಬಂದು ಚಿಕ್ಕಮಲ್ವಾಡ, ತಾಲೂಕು ಡಿಸ್ಟಿಕ್ ಧಾರವಾಡ ರೀ. ಇಲ್ಲಿ ನಾವು ಒಂದು 10 ಎಕರೆ ಜಮೀನು ಐತೆ ಸರ್ ನಮ್ದು. 10 ಎಕರೆ ಜಮೀನೊಳಗೆ ನಾವು ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡಿದ್ದೇವೆ ರೀ. ನಾವು ಸಮಗ್ರ ಕೃಷಿ ಅಂತಂದ್ರೆ ಅದ್ರಲ್ಲಿ ಏನೇನು ಬರ್ತದಪ್ಪ ಅಂತಂದ್ರೆ, ನಾವು ಭತ್ತ, ಕಬ್ಬು, ಜೋಳ ಮತ್ತು ನಾವು ಇದನ್ನ ಗೋಂಜಾಳ ಸರ, ಮತ್ತು ಒಳ್ಳೆ ಇವು ಹೆಸರು, ಅಲಸಂದಿ ಇವನ್ನೆಲ್ಲ ನಾವು ದ್ವಿದಳ ಧಾನ್ಯಗಳನ್ನು ಬೆಳ್ಕೊತೀವಿ ಸರ್. ಅದರಿಂದ ಮತ್ತು ನಾವು ಈ ಆಯಿಲ್ ಪಾಮು ಮತ್ತು ಒಳ್ಳೆ ರೇಷ್ಮೆ ಮತ್ತು ಇದ್ರೊಳಗೆ ಬಂದ್ಬಿಟ್ಟು ನಾವು ಆಡು, ಕೋಳಿ ಮತ್ತು ಒಳ್ಳೆ ಹೈನುಗಾರಿಕೆ ಇವನ್ನೆಲ್ಲ ಮಾಡ್ಕೊತಿದ್ದೀವಿ ಸರ್. ನಾವು 10 ಎಕರೆದೊಳಗೆ ಮೇವು ಬೆಳ್ಕೊತೀವಿ ಮತ್ತು ಒಳ್ಳೆ ಅವನ್ನ ನಾವು ಕಾಳು ಬೆಳ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್. ಮತ್ತು ಒಳ್ಳೆ ರೇಷ್ಮೆನೂ ಮಾಡಿದೇವೆ ರೀ. ಒಂದು 3 ಎಕರೆ ರೇಷ್ಮೆನೂ ಐತ್ರಿ. ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ ಸರ್. ಅದರಿಂದ ನಮ್ಗೆ ಅನುಕೂಲ ಆಗಿದೆ ನೀರಾವರಿಗೆ. ಬ್ಯಾಸ್ಗೆ ಒಳಗೆ ನೀರು ಹಾಸ್ಕೊಳಕ್ಕೆ ಒಂದು ಅನುಕೂಲ ಆಗೈತೆ ರೀ. ನಂತರ ನಮ್ದು 10 ಎಕರೆ ಜಮೀನೊಳಗೆ ಸರ ಎಲ್ಲ ಕೂಡಿ ಒಂದು ನಮ್ಗೊಂದು 18 ಲಕ್ಷ ರೂಪಾಯಿ ಬರ್ತೈತೆ ರೀ, ವಾರ್ಷಿಕ ಆದಾಯ ಬರ್ತೈತೆ ಸರ್. ಅದರಲ್ಲಿ ನಾವು ಒಂದು 4 ಲಕ್ಷ ರೂಪಾಯಿ ಒಂದು ಖರ್ಚು ತೆಗೆದ್ರು ಕೂಡ ನಮಗೊಂದು 14 ಲಕ್ಷ ರೂಪಾಯಿ ಉಳಿತೈತೆ ಸರ್. ಉಳಿಯೋದ್ರಿಂದ ನಮಗೊಂದು ಅನುಕೂಲ ಆಗೈತೆ ರೀ ಎಲ್ಲ ಸಮಗ್ರ ಕೃಷಿ ಮಾಡ್ಕೊಂಡು. ಮತ್ತೊಳ್ಳೆ ನಾವು ಇದ್ರ ಇಲ್ಲ ಕೃಷಿ ಇಲಾಖೆಯಿಂದ ಟ್ರ್ಯಾಕ್ಟ್ರಿಗೆ ಬೇಕಾದಂಥ ಉಪಕರಣಗಳನ್ನೆಲ್ಲ ತೊಗೊಂಡಿದ್ದೀವಿ ಸರ್. ಗಳೆ ಹೊಡ್ಲಿಕ್ಕೆ ಗುರ, ಕುಂಟಿ, ರೆಂಟಿ ಅವನ್ನೆಲ್ಲ ಸಬ್ಸಿಡಿ ದರದೊಳಗೆ ತೊಗೊಂಡಿದ್ದೇವೆ ರೀ. ಮತ್ತು ಸ್ಪ್ರಿಂಕ್ಲರ್ ಸೆಟ್ಟು ತೊಗೊಂಡಿದ್ದೇವೆ ರೀ ನೀರಾವರಿಗೆ ಅಂತೇಳಿ. ಇಷ್ಟೆಲ್ಲ ಮಾಡ್ಕೊಂಡು ಸರ್ ನಾವು ಮೂರು ಮಂದಿ ಇದರಲ್ಲಿ ವರ್ಕ್ ಮಾಡ್ತಿದ್ದೇವೆ ಸರ್. ನಾವು ಮಾಡಿದ್ದು ಎಲ್ಲ ಒಂದೊಂದು ತೋರಿಸ್ತೇನೆ ಬರ್ರಿ ಸರ್. ಸರ್, ಇವು ನಮ್ಮ ಎರಡು ಎಮ್ಮೆಗಳು ಸರ್. ಒಂದು ಜವಾರಿ ಆಕಳ್ರಿ. ಇವು ಎರಡು ಎಮ್ಮಿಲಿಂದ ನಮಗೆ ದಿನ ಒಂದು 4-5 ಲೀಟರ್ ಹಾಲು ಸಿಗುತ್ತೆ ಸರ್. ಅದನ್ನ ನಾವು ನಮ್ಮ ಮನೆಗೆ ಬೇಕಾದಷ್ಟು ತೊಗೊಂಡು ಉಳಿದಿದ್ದು ಮಾರಾಟ ಮಾಡ್ತೇವೆ ರೀ. ಒಂದು ಜವಾರಿ ಆಕಳ ನಾವು ಜೀವಾಮೃತ ಮತ್ತೆ ಇದನ್ನ ಮಾಡ್ಲಿಕ್ಕೆ ಉಪಯೋಗ ಮಾಡ್ಕೋತೇವೆ ರೀ. ಅದು ಸರ್, ಇದು ನಮ್ಮ ಆಡು ಸಾಕಾಣಿಕೆ ಶೆಡ್ ರೀ ಇದು. ಇಲ್ಲಿ ನಮ್ಮ ಇದ್ರೊಳಗೆ ಒಂದು 40 ಆಡು ಅದಾವ್ರಿ. ಒಂದು 40 ಆಡು. ಮತ್ತೆ ಇದು ನಾವು ಅಗದಿ ಕಡಿಮೆ ಇದ್ರೊಳಗನೆ ಒಂದು ಶೆಡ್ ರೆಡಿ ಮಾಡ್ಕೊಂಡಿದ್ದೇವೆ ರೀ. ನಮ್ಮ ಲೋಕಲ್ ಇಲ್ಲಿ ಸಿಗ್ತಕ್ಕಂಥ ಮಟೀರಿಯಲ್ ಒಳಗೆ ಒಂದು ಶೆಡ್ ಮಾಡ್ಕೊಂಡಿದ್ದೇವೆ ರೀ. ಮಾಡ್ಕೊಂಡು ಇದು ವರ್ಷಕ್ಕೆ ಆದಾಯ ನಮಗೆ ಒಂದು 2.5ರಿಂದ 3 ಲಕ್ಷ ರೂಪಾಯಿ ಸಿಗ್ತೈತೆ ರೀ ನಮಗೆ ಆಡಿನ ಒಳಗೆ ರೀ ಸಿಗ್ತೈತಿ. ಇದ್ರ ಗೊಬ್ಬರವನ್ನ ನಾವು ಹಿಕ್ಕಿ ಏನೈತಲ್ರಿ ನಮ್ಮ ಹೊಲಕ್ಕೆ ಬಳಸ್ಕೋತೇವೆ ರೀ. ಸರ್, ನಾವು ಇದಕ್ಕೆ ಅಟ್ಟದ ಮಾದರಿ ಒಳಗೆ ಮಾಡ್ಕೊಂಡಿದ್ದೇವೆ ರೀ ಈ ಶೆಡ್ಡನ್ನ. ಏನು ಹೇ ಸರ್, ನಮ್ಮ ಒಂದು ಜವಾರಿ ನಾಟಿ ಕೋಳಿ ಸರ್ ಇದು. ಒಂದು 50 ಕೋಳಿ ಅದಾವ ಸರ್. ನಾವು ಒಂದು ವರ್ಷಕ್ಕೊಂದು 100, 120 ಕೋಳಿ ಆಗಿರ್ತಾವ ಸರ್. ನಾವು ಇಲ್ಲೇ ಮಾರ್ಕೆಟ್ ಮಾಡ್ತೇವೆ ಸರ್. ಅವ್ನ ಇಲ್ಲೇ ನಮ್ಮ ಲೋಕಲ್ ಇಲ್ಲೇ ಬಂದು ಮಾರ್ಕೆಟ್ ಮಾಡ್ತೇವೆ ಸರ್. ನಾವು ಇಬ್ರದ್ದು ಕುರಿ ಆಡಿನ ಶೆಡ್ ಕೆಳಗಡೆ ಜಾಗ ಮಾಡ್ಕೊಂಡಿವಿ ಸರ್. ಎಕ್ಸ್ಟ್ರಾ ಜಾಗ ಅಂತ ಏನು ಮಾಡಿಲ್ರಿ ಇದಕ್ಕೆ. ಇದೇ ನಮ್ದು ಕುರಿ ಶೆಡ್ ಕೆಳಗ ಆಡಿನ ಕೋಳಿ ಶೆಡ್ ಮಾಡ್ಕೊಂಡಿದ್ದೇವೆ. ಒಂದು 2.5 ಎಕರೆ ಫಾರ್ಮ್ ಐತೆ ಸರ್, ಪಾಮ್ ಆಯಿಲ್ ಐತೆ ಸರ್, ತಾಳೆ ಬೆಳೆ. ಇದರಲ್ಲಿ ನಾವು ಒಂದು ಹಚ್ಚಿ ಒಂದು 2 ವರ್ಷ ಆಯ್ತು ಸರ್. ಈಗ ಇದನ್ನ ನಾವು 3 ವರ್ಷಕ್ಕೆ ಈ ಥರದ ಫಲ ಸ್ಟಾರ್ಟ್ ಆಗುತ್ತೆ ಸರ್. ಸ್ಟಾರ್ಟ್ ಆಗಿದ್ದರಿಂದ ನಾವು ಒಂದು ವರ್ಷಕ್ಕೊಂದು 3 ಲಕ್ಷ ರೂಪಾಯಿ ಆದಾಯ ನಿರೀಕ್ಷೆ ಮಾಡಿದೇವೆ ಸರ್. ಇದರಲ್ಲಿ ಇಂಟರ್ ಕ್ರಾಪ್ ಆಗಿ ನಾವು ಭತ್ತ ಮತ್ತೊಳ್ಳೆ ಇದರಲ್ಲಿ ನಾವು ಗೋಧಿ, ಜೋಳ ಹಿಂಗ್ ಬೆಳ್ಕೋತೇವೆ ಸರ್. ಇದು ನಮ್ಮ ಎತ್ತುಗಳು ಸರ್. ಇವು ಎರಡು ಎತ್ತುಗಳು ಇದಾವ್ರಿ. ನಾವು ಟ್ರ್ಯಾಕ್ಟರ್ ಮತ್ತು ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ ಇದ್ರು ಕೂಡ ನಾವು ಎತ್ತುಗಳು ಸಣ್ಣ ಬೆಳೆ ಒಳಗ ನಮಗ ಪ್ರೀತಿಯಿಂದ ಎರಡು ಇರ್ಲಿ ಅಂತೇಳಿ ನಮ್ಮ ಮನೆಯೊಳಗೆ ಒಂದ್ ಎರಡು ಎತ್ತಿನ ಸಾಕೊಂಡಿರ್ತೀವಿ ಸರ್. ರೇಷ್ಮೆ ಶೆಡ್ ಸರ್ ಇದು. ಇದ್ರ ಸೈಜ್ ಬಂದು 30 125 ಸರ್ ಇದು. ಇದನ್ನ ನಾವು ಹುಳ ಮೇಯ್ಸ್ಲಿಕ್ಕೆ ಅಂತೇಳಿ ಮಾಡ್ಕೊಂಡಿದ್ದು ಸರ್ ಇದನ್ನ. ಈಗ ಮೊನ್ನೆ ಒಂದು ಹೋದ ತಿಂಗಳು ಒಂದು ಬೆಳೆ ತೆಗೆದಿದ್ದೇವ್ರಿ ಸರ್. ಈಗ ಮತ್ತೆ ಸೊಪ್ಪು ಬಂದ್ಮೇಲೆ ಮತ್ತೆ ಇಡ್ಬೇಕು ಸರ್. ನಾವು ಪ್ರತಿ 2 ತಿಂಗಳಿಗೆ ಒಂದು ಬೆಳೆ ತೆಗಿತೀವಿ ಸರ್ ಇದನ್ನ. ಒಂದ್ ಮೀಟ್ರ್ ಒಂದು ನಾವು ಒಂದ್ 200 300 ಹಂಗೆ ಇಡ್ತೀವಿ ಸರ್. ಒಂದು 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 ಅಥವಾ 1.5 ಲಕ್ಷ ರೂಪಾಯಿ ಹಿಂಗೆ ಗೂಡು ಬೆಳಿತೀವಿ ಸರ್ ಒಂದು 2 ತಿಂಗಳಿಗೆ ಒಂದು ಸರ್. ಸರ್, ಇದು ನಮ್ದು ಒಳಗಡೆ ಸ್ವಲ್ಪ ದನಗಳ ಮೇವು ಹಾಕೊಂಡಿವಿ ಸರ್, ಒಂದು 10 ಗುಂಟೆದಷ್ಟು. ಈ ಕಡೆ ಒಂದು ಬದುವ ಎಲ್ಲ ಸುತ್ತ ಕಡೆ ಬದುವಿ ಸರ್. ಒಂದು 100 150 ಮಾಗಣಿ ಇದಾವೆ ಸರ್. ಒಂದು 200 ಸಾಗವಾಣಿ ಹಾಕೊಂಡಿದ್ದೇವೆ ಸರ್. ಹೊಲದ ಸುತ್ತಲಾರ್ದ ನಾವು ಇದನ್ನ ಹಾಕೊಂಡಿದ್ದೇವೆ ಸರ್. ಸಾಗವಾಣಿ ಮತ್ತು ಮಾಗಣಿನ ಹಾಕೊಂಡಿದ್ದೇವೆ ಸರ್. ಸರ್, ಇವು ನಮ್ಮ ಮಾವಿನ ಗಿಡಗಳು ಸರ್. ಒಂದು 20 ಮಾವಿನ ಗಿಡ ಅದಾವ ಸರ್. ಒಂದು ವಾರ್ಷಿಕ ಆದಾಯ ಸರ್ ಇದ್ರದ್ದು ಒಂದು 50,000 ರೂಪಾಯಿ ಸಿಗ್ತದೆ ಸರ್. ನಮ್ಮ ಹಣ್ಣು ನಾವು ತಿಂದು ಮತ್ತು ಮಾರ್ಕೊಂಡ್ರು ಕೂಡ ಒಂದು 50,000 ರೂಪಾಯಿ ಸಿಗ್ತದೆ. ಇದು ನಮ್ಮ ರೇಷ್ಮೆ ತೋಟ ಸರ್. ಇದು ಒಂದು 3 ಎಕರೆ ರೇಷ್ಮೆ ತೋಟ ಐತೆ ಸರ್. ನಾವು ಇದನ್ನ ಈಗ ಹೋದ ತಿಂಗಳು ಮೇಯಿಸಿ ಈಗ ಕಟಾವು ಮಾಡಿದೇವೆ ಸರ್. ಈ ಚಿಗುರು ಬರ್ಲಿಕ್ಕತ್ತ ಸರ್. ಇನ್ನು ಮತ್ತೆ ಮುಂದಿನ ತಿಂಗಳು ಇದನ್ನ ಹುಳ ಮೇಯಿಸ್ತೇವೆ ಸರ್. ಒಂದು 2.5 ಎಕರೆ ಗೋವಿನ ಜೋಳ ಐತೆ ಸರ್. ಇದರಲ್ಲಿ ನಾವು ಏನ್ ಮಾಡ್ತೇವೆ ಸರ್, ಅದು ಮಳೆ ಅದು ಕಡಿಮೆ ಆದಾಗ, ಮಳೆ ನಮಗ ಆಗ್ಲದ ಟೈಮ್ನಾಗ ಕೃಷಿ ಹೊಂಡದಿಂದ ನಾವು ಡೀಸೆಲ್ ಪಂಪ್ ಸೆಟ್ ಐತೆ ಸರ್. ಇದನ್ನ ಕೃಷಿ ಇಲಾಖೆಯಿಂದ ತಗೊಂಡಂತ ಸ್ಪ್ರಿಂಕ್ಲರ್ ಸೆಟ್ ಇಂದ ನಾವು ನೀರು ಹಾಯಿಸ್ಕೋತೀವಿ ಸರ್ ಹೊಲಕ್ಕೆ. ನಮ್ದು ಇದೊಂದು 2.5 ಎಕರೆ ಕಬ್ಬಿದೆ ಸರ್. ಇದೊಂದು ವರ್ಷ ನಮಗೊಂದು 100 120 ಟನ್ ಕಬ್ಬು ಹೊಂಡತ್ತೆ ಸರ್. ಇದರಿಂದನೂ ಕೂಡ ಒಂದು ಒಂದು 2.5 ಲಕ್ಷ ರೂಪಾಯಿ ನಮ್ಗೆ ಆದಾಯ ಬರ್ತದೆ ಸರ್. ಕೃಷಿ ಇಲಾಖೆಯಿಂದ ಸರ್, ಕೃಷಿ ಭಾಗ್ಯ ಯೋಜನೆ ಅಡಿ ನಾವು ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ ಸರ್. 70 70 ಸೈಜ್ ಒಳಗೆ ಸರ್. ಇದನ್ನ ಬ್ಯಾಸಿಗೆ ಒಳಗೆ ಒಂದ್ಸಲ ನೀರು ಹಾಸ್ಕೊಂಡಿದ್ದೇವೆ ಸರ್. ಇದರಲ್ಲಿ ಹಾಸ್ಕೊಂಡು ಈಗ ಕೃಷಿ ಮೀನಾ ಬಿಡ್ಬೇಕಂತೇಳಿ ಸ್ವಲ್ಪ ನೀರು ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್.